ಪ್ರತಿ ಗ್ರಾಮೀಣ ಭಾಗದಲ್ಲಿ ಆಗುತ್ತಿರುವ ಅಭಿವೃದ್ಧಿ ಕೆಲಸಗಳನ್ನು ನೋಡಿ ಬಿ ಶಿವರಾಂ ಅವರಿಗೆ ಕಣ್ಣು ಕುಕ್ಕಿದ್ದು, ದಯಮಾಡಿ ಈ ಮಲೆನಾಡು ಭಾಗದ ಆನೆಗಳ ಸಮಸ್ಯೆ ಬಗ್ಗೆ ಧ್ವನಿ ಎತ್ತದ ಸಂಸದರನ್ನು ಹುಡುಕಿಕೊಡಿ ಎಂದು ಬಿಜೆಪಿ ಮಹಿಳಾ ಮೋರ್ಚಾ ಕಾರ್ಯಕರ್ತರು ಸೆರಗೊಡ್ಡಿ ಬೇಡಿಕೊಂಡರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಬಿಜೆಪಿ ಮಂಡಲ ಅಧ್ಯಕ್ಷೆ ಶೋಭಾ ಗಣೇಶ್ ಹಾಗೂ ಲಕ್ಕುಂದ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರಾಧಾ ಗಂಗಾಧರ್, ಶಾಸಕರ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಸಹಿಸದೇ ಇರುವ ಅವರ ಹಿಂಬಾಲಕರನ್ನು ಬಿಟ್ಟು ಶಾಸಕರ ವಿರುದ್ಧ ಅಪಪ್ರಚಾರ ನಡೆಸುತ್ತಿದ್ದಾರೆ. ಅಲ್ಲದೆ ನಾನು ಎಲ್ಲಾ ಗ್ರಾಮಗಳನ್ನು ಸುತ್ತುತ್ತೇನೆ, ಅಲ್ಲಿರುವ ಸಮಸ್ಯೆಗಳನ್ನು ಆಲಿಸುತ್ತೇನೆ ಎಂದು ಬಡಾಯಿ ಕೊಚ್ಚಿಕೊಳ್ಳುವ ಕಾಂಗ್ರೆಸ್ ಪಕ್ಷದ ನಾಯಕರು ಎಲ್ಲಿದ್ದಾರೆ? ಈಗಾಗಲೇ ಬಿಕ್ಕೋಡು ಭಾಗದ ರಸ್ತೆ ಕಾಮಗಾರಿ ಮಾಡುತ್ತಿದ್ದರೂ ಸಹ ಅದನ್ನು ಸುಳ್ಳು ಅಪಪ್ರಚಾರಕ್ಕೆ ಬಳಸಿಕೊಳ್ಳುತ್ತಿದ್ದಾರೆ. ನಮ್ಮ ಶಾಸಕರು ಎಂದಿಗೂ ಸಹ ಭ್ರಷ್ಟಾಚಾರ ಪರವಾಗಿ ನಿಂತಿಲ್ಲ. ಭ್ರಷ್ಟಾಚಾರ ರಹಿತ ತಾಲೂಕನ್ನಾಗಿ ಮಾಡುವುದು ಇವರಿಗೆ ಸಹಿಸಲು ಆಗುತ್ತಿಲ್ಲ. ನಮ್ಮದೊಂದು ಮನವಿ, ಎಷ್ಟು ಬಾರಿ ಮಾಜಿ ಸಚಿವರು ಮಲೆನಾಡು ಭಾಗಗಳಲ್ಲಿ ಆನೆಗಳ ದಾಳಿಯಿಂದಾಗಿ ಆಗಿರುವ ಕಷ್ಟ ನಷ್ಟಗಳ ಬಗ್ಗೆ ಅಲ್ಲಿಯ ಸಮಸ್ಯೆಗಳನ್ನು ಅರಿಯಲು ಸ್ಥಳಕ್ಕೆ ಬಂದಿದ್ದಾರೆ ಎಂಬುದನ್ನು ಮೊದಲು ಬಹಿರಂಗಪಡಿಸಲಿ. ಸುಮ್ಮನೆ ಸುಳ್ಳು ಮಾಹಿತಿಯನ್ನು ನೀಡುತ್ತಾ ಜನತೆಯನ್ನು ಹಾದಿ ತಪ್ಪಿಸುತ್ತಿದ್ದಾರೆ. ಇದರ ಜೊತೆಯಲ್ಲಿ ಈ ಸರ್ಕಾರ ಐದು ಗ್ಯಾರಂಟಿಗಳ ಯೋಜನೆಯಿಂದ ಎಷ್ಟು ಜನರಿಗೆ ಆಗುತ್ತಿರುವ ನೋವುಗಳ ಬಗ್ಗೆ ಮೊದಲು ಅರಿಯಬೇಕು. ಇವರು ಕೊಡುತ್ತಿರುವ ಗ್ಯಾರಂಟಿ ಯೋಜನೆಗಳಿಂದಾಗಿ ಒಂದು ಕುಟುಂಬಗಳನ್ನು ಬೀದಿಗೆ ತರುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಶಕ್ತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ ಇದಾಗಿ ತುಂಬಾ ತೊಂದರೆಯಾಗುತ್ತಿದೆ. ಇದರ ಬದಲು ವಿದ್ಯಾರ್ಥಿಗಳ ಅನುಕೂಲಕ್ಕೆ ಮತ್ತು ವೃದ್ಧಾಪ್ಯದವರಿಗೆ ಇವುಗಳನ್ನು ನೀಡಿದರೆ ಅನುಕೂಲ ಆಗುತ್ತಿತ್ತು. ಕೂಡಲೇ ಇವುಗಳನ್ನು ತಡೆ ಹಿಡಿಯುವಂತೆ ಮನವಿ ಮಾಡಿದ್ದಲ್ಲದೆ ಇದರಿಂದ ಯಾವುದೇ ರೀತಿಯ ಉಪಯೋಗವಾಗುವುದಿಲ್ಲ. ಪ್ರತಿನಿತ್ಯ ವಿದ್ಯಾರ್ಥಿಗಳಿಗೆ ಆಗುತ್ತಿರುವ ನೋವುಗಳನ್ನು ಒಂದು ಬಾರಿ ಗಮನ ಹರಿಸಲಿ ಎಂದವರು, ಇವರಿಗೆ ನಿಜವಾದ ಯೋಗ್ಯತೆ ಇದ್ದರೆ ಮೊದಲು ಈ ಭಾಗದ ಅಭಿವೃದ್ಧಿಗೆ ಅನುದಾನವನ್ನು ನೀಡಲಿ. ಒಬ್ಬ ಮಹಿಳೆಯ ಬಗ್ಗೆ ಕೀಳಾಗಿ ಮಾತನಾಡುವವರಿಗೆ ಯಾವುದೇ ನೈತಿಕತೆ ಇಲ್ಲ. ಅವರ ಸಂಸದರು ಸಹ ಇಲ್ಲಿಗೆ ಮತ ಕೇಳಲು ಬಂದಾಗ ಅವರ ಪತ್ನಿ ಹಾಗೂ ಅವರ ತಾಯಿ ಸೆರಗೊಡ್ಡಿ ಮತ ಕೇಳಿರುವುದನ್ನು ಮರೆತಿದ್ದಾರೆ. ನಾವು ಸಹ ಮುಂದಿನ ಚುನಾವಣೆಯಲ್ಲಿ ನಮ್ಮ ಶಾಸಕರ ಪರವಾಗಿ ಮತ ಕೇಳುವ ಸಲುವಾಗಿ ಸೆರಗೊಡ್ಡಿ ಬೇಡಿಕೊಳ್ಳುತ್ತಿದ್ದೇವೆ ಎಂದರಲ್ಲದೆ, ಶಿವರಾಂ ಅವರು ರಾಜಕೀಯ ಕುತಂತ್ರಕ್ಕೆ ತಾಲೂಕಿನ ಕೊಡುಗೈ ದಾನಿಗಳ ವಿರುದ್ಧ, ಮಾಜಿ ಶಾಸಕ ರುದ್ರೇಶ್ ಗೌಡರ ವಿರುದ್ಧ ಏನು ಅಪಪ್ರಚಾರ ಮಾಡಿದರು, ಆ ಕುಟುಂಬವನ್ನು ಇಂದು ಯಾವ ರೀತಿ ಮೂಲೆಗುಂಪು ಮಾಡಿದ್ದಾರೆ ಎಂಬುದನ್ನು ಇಡೀ ತಾಲೂಕಿಗೆ ತಿಳಿದ ವಿಷಯ. ಇನ್ನು ರೈತರ ಸಂಕಷ್ಟಕ್ಕೆ ನೆರವಾಗದ ಈ ಸರ್ಕಾರ ಶಾಸಕರ ಖರೀದಿಯ ಲಾಭಿನಲ್ಲಿ ಮುಳುಗಿದೆ ಎಂದ ಅವರು, ನಮ್ಮ ಮಲೆನಾಡು ಭಾಗದಲ್ಲಿ ಆಗುತ್ತಿರುವ ಆನೆಗಳ ಹಾವಳಿಯಿಂದ ಆಗುತ್ತಿರುವ ಸಾವು ನೋವುಗಳಿಗೆ ಮೊದಲು ಪರಿಹಾರ ನೀಡಿ. ಇದರ ಬಗ್ಗೆ ಸಂಸದರು ಒಂದು ದಿನವೂ ಸಹ ಮಾತನಾಡದೇ ಇರುವುದು ದುರದೃಷ್ಟಕರ ಎಂದು ಸೆರಗೋಡಿ ತಮ್ಮ ಅಳಲು ತೋಡಿಕೊಂಡರು.
ಅಂದರೆ ನಮ್ಮ ಬೇಲೂರಿನ ಶಾಸಕರು ಜನಪ್ರಿಯ ಶಾಸಕರು. ಪ್ರತಿ ಹಳ್ಳಳ್ಳಿಗೂ ಹೋದರು, ಪ್ರತಿ ಮಕ್ಕಳಿಗೂ, ಚಿಕ್ಕ ಮಕ್ಕಳಿಗೂ ಎಚ್ ಕೆ ಸುರೇಶ್ ಅಂದರೆ ಯಾರು ಅಂತ ಪ್ರತಿಯೊಬ್ಬರಿಗೂ ಗೊತ್ತು. ನಮ್ಮ ಬೇಲೂರು ತಾಲೂಕಿನ ತುಂಬ ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ. ಅದೇ ಉದಾಹರಣೆ ಅಂದರೆ ನನ್ನ ರೋಡು ಸ್ವತಂತ್ರ ಬಂದು ಅರುವತ್ತು ವರ್ಷ ಆದರೂ ರೋಡಿಗೆ ಯಾವ ಪಕ್ಷ ಬಂದರೂ ಕೆಲಸ ಮಾಡಿರಲಿಲ್ಲ. ಅದೇ ಸುರೇಶಣ್ಣ ನಮ್ಮ ರೋಡಿಗೆ ಕೆಲಸ ಮಾಡಿದ್ದಾರೆ. ಪ್ರತಿ ಒಂದು ಊರಲ್ಲೂ ಪ್ರತಿ ಕೆಲಸ ಆಗಿದೆ. ಅವರು ಹೋಗಿ ಸರ್ಕಾರ ಇಲ್ದಿದ್ರು ದುಡ್ಡು ತಂದು ಕೆಲಸ ಮಾಡಿದೆ. ಅದಕ್ಕೆ ಇವರು ಶಿವರಾಮಣ್ಣವರಿಗೆ ಸುರೇಶಣ್ಣನ ಕಂಡ್ರೆ ಕೆಲಸ, ಅಭಿವೃದ್ಧಿ ಕೆಲಸ ನೋಡ್ಬಿಟ್ಟು ಅವ್ರಿಗೆ ಕಣ್ಣು ಕುಕ್ಕಂತಾಗಿದೆ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಶಿವಮ್ಮ ಕೇಶವಮೂರ್ತಿ, ರತ್ನ ಸಂಗಮೇಶ್, ತೀರ್ಥ ಚಂದ್ರಶೇಖರ್ ಹಾಜರಿದ್ದರು. Ganesh, TV forty six news Kannada, Belur.
You are watching T V forty-six News Kannada.